ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ನಾನು ಕುಂಭಮೇಳಕ್ಕೆ ಬಂದಿದ್ದೀನಿ. ಕುಂಭಮೇಳ ಯಾವ ಕುಂಭಮೇಳ? ದಕ್ಷಿಣ ಕಾಶಿಗೆ ಬಂದಿದ್ದೀನಿ. ದಕ್ಷಿಣ ಕಾಶಿ ಅರ್ಥ ಆಗಲಿಲ್ವಾ? ಯಾವುದು ದಕ್ಷಿಣ ಕಾಶಿ? ಹೌದು, ಟಿ ನರಸೀಪುರ. ಟಿ ನರಸೀಪುರದ ಸಂಗಮ ಕ್ಷೇತ್ರಕ್ಕೆ ನಾನು ಬಂದಿದ್ದೀನಿ. ಎಷ್ಟು ಜನ ಸೇರಿದ್ದಾರೆ ಗೊತ್ತಾ ಬಂಧುಗಳೇ? ಕುಂಭಮೇಳ ನಡೀತಾ ಇದೆ. ಇವತ್ತು ಮೊದಲನೇ ದಿನ, ಸಾಕಷ್ಟು ಜನ ಇಲ್ಲಿ ಆಗಮಿಸಿದ್ದಾರೆ. ಹಾಗೆ ಪೊಲೀಸ್ನವರೆಲ್ಲ ತುಂಬ ಜನ ಇದ್ದಾರೆ ನಮ್ಮ ರಕ್ಷಣೆಗೋಸ್ಕರ ಅಲ್ವಾ? ಅವರಿಗೊಂದು ಹ್ಯಾಟ್ಸ್ ಆಫ್ ಹೇಳೋಣ. ಹಾಗೆ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಗೊತ್ತಾ? ಯಾರಿಗೂ ಒಂದು ಚೂರು ಗಲಾಟೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ತುಂಬ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಬಂದು ಹೋಗೋ ಜನಗಳಿಗೆ ಸಪ್ರೇಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಹೋಗೋದಕ್ಕೆ ಬರೋದಕ್ಕೆ ಅಂತ. ಹಾಗೆ ಸ್ನಾನ ಮಾಡುವಾಗಲೂ ಅಷ್ಟೇ, ಯಾವುದೇ ಒಂದು ತೊಂದರೆ ಆಗಬಾರ್ದು ಅಂತ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಬಂಧುಗಳೇ. ಇಷ್ಟೆಲ್ಲ ವ್ಯವಸ್ಥೆ ಇರುವಾಗ ನಾವು ಯಾಕೆ ಬರಬಾರ್ದು ಕುಂಭಮೇಳಕ್ಕೆ? ಪ್ರಯಾಗಕ್ಕೆ ಹೋಗೋಕ್ಕಾಗ್ತಾ ಇಲ್ಲಲ್ಲ, ಇಲ್ಲಿ ಬನ್ನಿ. ಹಾಂ, ಬನ್ನಿ ಬನ್ನಿ. ಪ್ರಯಾಗ ಕ್ಷೇತ್ರಕ್ಕೆ ಹೋಗೋ ಚಾನ್ಸಸ್ ಸಿಗುತ್ತೆ, ಭಗವಂತ ಕೊಡ್ತಾನೆ. ಇಲ್ಲಿಗೆ ಬನ್ನಿ. ಮೊದಲು ಮೊದಲು ನಮ್ಮನೆ, ಆಮೇಲೆ ಮುಂದಿನ ಮನೆ ಅಲ್ವಾ? ಈಗ ಫಸ್ಟ್ ನಮ್ಮನೆ ದಕ್ಷಿಣ ಕಾಶಿಲಿ ನಡೀತಾ ಇದೆ ಅಲ್ವಾ ಕುಂಭಮೇಳ. ಬನ್ನಿ ಬನ್ನಿ ಬನ್ನಿ, ನಾವೆಲ್ಲರೂ ಇದಕ್ಕೆ ಸಾಕ್ಷಿಯಾಗೋಣ ಬಂಧುಗಳೇ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಾನು ಇಲ್ಲೇ ಇದ್ದೀನಿ. ಇಲ್ಲಿ ಎಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾನು ಬೇರೆ ಬೇರೆ ವಿಡಿಯೋಗಳನ್ನ ಕೂಡ ನಾನು ಹಾಕ್ತೀನಿ, ಅದ್ರ ಬಗ್ಗೆ ನೀವು ನೋಡೋರಂತೆ. ಖಂಡಿತ ಬನ್ನಿ, ದೇವಿಯ ದರ್ಶನವನ್ನು ಮಾಡಿ, ಹಾಗೆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಗಸ್ತ್ಯೇಶ್ವರನ ದರ್ಶನ ಮಾಡಿ. ಸುಬ್ರಹ್ಮಣ್ಯೇಶ್ವರನ ಸನ್ನಿಧಿ ಅಂತೂ ತುಂಬ ಅದ್ಭುತವಾಗಿದೆ. ಅಲ್ಲಿ ಗಣೇಶ ಇದ್ದಾನೆ, ಹಾಗೆ ಸುಬ್ರಹ್ಮಣ್ಯೇಶ್ವರನ ಇದು ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ತುಂಬ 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 ಚೆನ್ನಾಗಿದೆ ಬಂಧುಗಳೇ. ನಾನು ಅದು ಆ ವಿಡಿಯೋವನ್ನು ಕೂಡ ನಾನು ಹಾಕ್ತೀನಿ ಸಪ್ರೇಟಾಗಿ. ಇದು ಅದನ್ನು ಹೇಳಲಿಕ್ಕಾಗೇ ನಾನು ಈ ವಿಡಿಯೋ ಮಾಡಿದೆ. ತುಂಬಾ ಚೆನ್ನಾಗಿದೆ. ಟಿ ನರಸೀಪುರಕ್ಕೆ ಬನ್ನಿ. ಟಿ ನರಸೀಪುರಕ್ಕೆ ಹೇಗೆ ಬರಬೇಕು ಅಂತ ನಾನು ಮತ್ತೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಏನೂ ಇಲ್ಲ ಬಂಧುಗಳೇ, ನೀವು ಬೆಂಗಳೂರಿನಿಂದ ಬರೋರಾದರೆ ಕೆಂಗೇರಿಯಿಂದ ಬರ್ಬೋದು, ಬಸ್ ಸಿಕ್ಕತ್ತೆ ನಿಮಗೆ. ಮೈಸೂರಿಗೆ ಬಂದರೂ ನಡೆಯುತ್ತೆ. ಮೈಸೂರಿಗೆ ಬಂದರೂ ಮೈಸೂರಿಂದ ಟಿ ನರಸೀಪುರದ ಬಸ್ಸಿಗೆ ಬನ್ನಿ. ಅಥವಾ ಆಗಲಿಲ್ಲ ಅಂದರೆ ಡೈರೆಕ್ಟಾಗಿ ಅಲ್ಲಿಂದಲೇ ದಕ್ಷಿಣ ಕಾಶಿ ಇರುವಂಥ ಬಸ್ ಬರುತ್ತೆ ಬೆಂಗಳೂರಿನಿಂದ ಕೆಂಗೇರಿ ಮಾರ್ಗವಾಗಿ. ದಯವಿಟ್ಟು ಆ ಬಸ್ಸಿಗೆ ಬನ್ನಿ. ಆರಾಮಾಗಿ ಎಲ್ಲ ನೋಡಿಕೊಂಡು ಖುಷಿಯಾಗಿ triveni sangamaದಲ್ಲಿ ಮಿಂದು ನಮ್ಮ ಪಾಪಗಳನ್ನೆಲ್ಲ ಕಳ್ಕೊಂಡು, ಹಾಂ ಖಂಡಿತ ಹೊಸ ಮನುಷ್ಯರಾಗಿ, ಹೊಸ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ, ಹಳೆಯ ಮತ್ತೆ ಪಾಪಕರ್ಮಗಳನ್ನ ಮಾಡ್ದಲೇ ಇರೋ ಹಾಗೆ ಜೀವನವನ್ನು ಮುನ್ನಡೆಸೋಣ. ಏನಂತೀರಾ? ಬರ್ತಿದ್ದೀರಾ? ಬನ್ನಿ ಬನ್ನಿ ಬನ್ನಿ, ನಾನು ಇಲ್ಲೇ ವೆಯ್ಟ್ ಮಾಡ್ತಿದ್ದೀನಿ ನಿಮಗೋಸ್ಕರ. ಎಲ್ಲರೂ ಬನ್ನಿ, ನಿಮ್ಮ ಮನೆಯವರು ಕರ್ಕೊಂಬನ್ನಿ. ಹಾಂ ಬಂಧುಗಳೇ, ಇನ್ನೊಂದು ಮಾತು ಹೇಳಬೇಕು. ಇಲ್ಲಿಗೆ ಬಂದಿದ್ದ ಜನರಲ್ಲಿ ಎಷ್ಟು ಜನ ಅವರ ತಂದೆ ತಾಯಿಗಳನ್ನ, ವಯಸ್ಸಾದವ್ರನ್ನ ಕರ್ಕೊಂಬಂದಿದ್ದಾರೆ ಗೊತ್ತಾ? ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಬಂಧುಗಳೇ, ಅಪ್ಪ ಅಮ್ಮನ್ನ ಕರ್ಕೊಂಡು ಬಂದು ಅಥವಾ ಅತ್ತೆ ಮಾವಂದ್ರನ್ನ ಕರ್ಕೊಂಬಂದು ಅವರ ಸೇವೆಯನ್ನು ಈ ರೀತಿಯಲ್ಲಿ ಮಾಡೋದಿದೆಯಲ್ಲ, ಇದಕ್ಕಿಂತ ಪುಣ್ಯ ಬೇರೆ ಏನಾದರೂ ಬೇಕಾ ಬಂಧುಗಳೇ? ತುಂಬ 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 ಚೆನ್ನಾಗಿ ದರ್ಶನವನ್ನು ಮಾಡಿಸ್ಕೊಡ್ತಾರೆ. ಮತ್ತು ಒಂದು ತುಂಬ ವಯಸ್ಸಾದವ್ರಿಗೆ ಸ್ಪೆಷಲ್ಲಾಗಿ ಎಂಟ್ರೆನ್ಸ್ ಕೂಡ ಕೊಡ್ತಾಯಿದ್ದಾರೆ, ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ತುಂಬ ವಯಸ್ಸಾದವ್ರಿಗೆ, ತುಂಬ ವಯಸ್ಸಾದವ್ರು ನಡೆಯೋಕ್ಕೆ ಆಗೋದಿಲ್ಲ ಅಂತ ಅನ್ನೋರಿಗೆ ಪಾಪ ದರ್ಶನಕ್ಕೆ, ದೇವ್ರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಮಾಡಬೇಕು ಹೇಳಿ ಬಂಧುಗಳೇ? ಇಷ್ಟೆಲ್ಲ ಅವಕಾಶ, ಇಷ್ಟೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂತಹ ಈ ಕುಂಭಮೇಳಕ್ಕೆ ನೀವೆಲ್ಲರೂ ಬರಬೇಕು, ಎಲ್ಲರೂ ಸಾಕ್ಷಿಯಾಗೋಣ, ಈ ಕುಂಭಮೇಳವನ್ನು ಅದ್ಭುತವಾಗಿ ಆಚರಿಸೋಣ. ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬನ್ನಿ. ಇನ್ನೊಂದು ಹೇಳ್ತೀನಿ, ಇಲ್ಲಿ ಸ್ಟೇಯಿಂಗ್ ನೀವೇನಾದರೂ ಇರಬೇಕು ಅಂತಂದರೆ ಇಲ್ಲಿ ಭಾಗ್ಯ ಆಂಟಿ ಅಂತ ಇದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಬನ್ನಿ. ಇಲ್ಲಿ ತಿಂಡಿ ಕೂಡ ಸಿಗುತ್ತೆ. ಅಲ್ಲೇ ಪಕ್ಕದಲ್ಲೇ ಒಂದು ಕ್ಯಾಂಟೀನ್ ಇದೆ. ಒಳ್ಳೊಳ್ಳೆ ಅಡುಗೆ, ಊಟ ಮತ್ತು ತಿಂಡಿ ಏನು ಬೇಕಾದ್ರೂ ಸಿಗುತ್ತೆ. ಎಲ್ಲರೂ ತಿಂಡಿ ತಿನ್ಬೋದು ಆರಾಮಾಗಿ, ಖುಷಿಯಾಗಿ ಸ್ನಾನ ಮಾಡಿಕೊಂಡು, ಭಗವಂತನ ದರ್ಶನ ಮಾಡಿಕೊಂಡು, ಭಗವಂತನ ಪೂಜೆ, ಹೊಟ್ಟೆ ಪೂಜೆ ಎರಡೂ ಆಗುತ್ತೆ ಬಂಧುಗಳೇ. ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬರಬೇಕು, ಬನ್ನಿ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಬನ್ನಿ. ಓಕೆ, ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. <laughs> ನಮಸ್ತೆ, ಬಾಯ್ ಬಾಯ್, ನಮಸ್ತೆ ನಮಸ್ತೆ, ಜೈ ಜಗತ್.